Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ದಿನಕ್ಕೊಂದು ಬಿಗ್ ಟ್ವಿಸ್ಟ್ಗಳು ಸಿಗ್ತಾ ಇವೆ. SIT ಮುಂದೆ ಹೇಳದ ರಹಸ್ಯವನ್ನ ಕೋರ್ಟ್ನಲ್ಲೇ ಬಿಚ್ಚಿಟ್ಟಂತ ಚಿನ್ನಯ್ಯನ ಹೊಸ ಹೇಳಿಕೆ ಕೇಳಿ SIT ಅಧಿಕಾರಿಗಳೇ ಶಾಕ್ ಆಗ್ಬಿಟ್ಟಿದ್ದಾರೆ. ಜೂನ್ 25ರಿಂದ ಶುರುವಾಗಿರುವಂತ ತನಿಖೆ ಇದು, ಕಾರ್ಯಾಚರಣೆ. ಇಲ್ಲಿವರೆಗೂ ಹೇಳದಂತ ಒಂದು ಸತ್ಯವನ್ನ, ಹೇಳಿಕೆಯನ್ನ ಚಿನ್ನಯ್ಯ ಕೋರ್ಟ್ ಮುಂದೆ ಹೇಳಿರೋದು. ಹೀಗಾಗಿ SIT ಅಧಿಕಾರಿಗಳಿಗೂ ಕೂಡ ದಂಗ್ ಬಡ್ದಂತಾಗೋಯ್ತು. ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಹೇಳಿಕೆ ನೀಡುವ ವೇಳೆ ಹೊಸ ಕಥೆ ಕಟ್ಟಿರೋದು ಚಿನ್ನಯ್ಯ. ಚಿನ್ನಯ್ಯನ ಸ್ಫೋಟಕ ಹೇಳಿಕೆಯ ಬಗ್ಗೆ TV5ನಲ್ಲಿ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಕೊಡ್ತಾ ಇದ್ದೀವಿ. ಹಾಗಾದ್ರೆ ಚಿನ್ನಯ್ಯ ಇಲ್ಲಿವರೆಗೂ ಹೇಳ್ತಾ ಇದ್ದಿದ್ದೇನು, ಈಗ ಹೇಳಿರೋದೇನು, ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಕಾರಣ, ಚಿನ್ನಯ್ಯ ಇಲ್ಲಿವರೆಗೂ ಕೂಡ ಬುರುಡೆ ಕಥೆಯನ್ನ ಕಟ್ಟಿದ್ದ. ಒಂದು ಬುರುಡೆಯನ್ನ ಎತ್ಕೊಂಡು ಬಂದಿದ್ದ, ತದನಂತರದಲ್ಲಿ ನ್ಯಾಯಾಲಯಕ್ಕೆ ಹೋಗಿ ತಾನೇ ಹೇಳಿಕೆಯನ್ನ ಕೊಟ್ಟಿದ್ದ. ಈ ಒಂದು ಹೆಣವನ್ನ ಹೂತ್ ಹಾಕಿದ್ದು ನಾನೇ, ಒಂದಷ್ಟು ಜಾಗದಲ್ಲಿ ಹೆಣ ಹೂತ್ ಹಾಕಿದ್ದೀನಿ, ಅಲ್ಲಿ ನೀವು ಬಂದು ಆ ಪಾಯಿಂಟ್ಗಳನ್ನ ಗುರುತಿಸ್ಬೇಕು, ಅಲ್ಲಿ ಅಗಿಬೇಕು ಅಂತ ಎಲ್ಲ ಹೇಳಿದ್ದ. ಅದೇ ರೀತಿಯಾಗಿ ಅಗ್ದಿದ್ದು ಆಯ್ತು, ಬಗ್ದಿದ್ದು ಆಯ್ತು. ತದನಂತರದಲ್ಲಿ ಏನೂ ಸಿಗ್ಲಿಲ್ಲ. ಕೆಲವು ಕಡೆ ಮೂಳೆಗಳು ಸಿಕ್ಕರೂ ಕೂಡ ಅದು ಈ ತನಿಖೆಗೆ, ಈ ಕೇಸ್ಗೆ ಸಹಕಾರಿ ಆಗುತ್ತಾ ಅನ್ನೋದು ಗೊತ್ತಾಗಬೇಕು ಅಂದ್ರೆ FSL report ಬರಬೇಕಿದೆ. ಸದ್ಯ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು ಅಂತ ಕೂಡ ಎಲ್ಲ ರಿಪೋರ್ಟ್ಗಳನ್ನ ಕಲೆಕ್ಟ್ ಮಾಡಿಕೊಂಡು SIT ಕಾಯ್ತಾ ಇದೆ. ಕೋರ್ಟ್ಗೆ ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ಚಿನ್ನಯ್ಯ ಬೇರೆ ರೀತಿಯಾದಂಥ ವರಸೆಯನ್ನೇ ತೆಗೆದಿದ್ದಾನೆ. ಇಲ್ಲಿವರೆಗೂ ತನಿಖೆಯಲ್ಲಿ ಹೇಳದಂಥ ಸತ್ಯವನ್ನ, ಇಲ್ಲಿವರೆಗೂ ಹೇಳಿಕೆಯನ್ನ ಪಡ್ಕೊಳ್ಳುವಂಥ ಸಂದರ್ಭದಲ್ಲಿ ಹೇಳದಂಥ ಕಥೆಯನ್ನ ನಿನ್ನೆ ಹೇಳಿದ್ದಾನೆ. ಅದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹಾಗಾದ್ರೆ ಚಿನ್ನಯ್ಯ ನಿನ್ನೆ ಕೋರ್ಟ್ನಲ್ಲಿ ಹೇಳಿದ್ದೇನು? SIT ಅಧಿಕಾರಿಗಳು ಪದೇ ಪದೇ ವಿಚಾರಣೆ ಕರೆದಿದ್ದಾರೆ, ಪದೇ ಪದೇ ವಿಚಾರಣೆ ಮಾಡಿದ್ದಾರೆ. ವಿವಿಧ ಬೇರೆ ಬೇರೆ ಪ್ರದೇಶದಲ್ಲಿ ಇರುವಂತವ್ರನ್ನ, ಆತನ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇದ್ದವ್ರನ್ನೂ ಕೂಡ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಆದ್ರೆ ಆ ಸಂದರ್ಭದಲ್ಲಿ ಹೇಳದಂಥ ಒಂದು ಕಥೆಯನ್ನ ಮತ್ತೆ ಕಟ್ಟಿದ್ದಾನೆ. ಅಂದ್ರೆ ಒಂದು 18 ಶವಗಳನ್ನ ನಾನು ಇಲ್ಲಿ ಹೂತಿದ್ದೆ ಅಂತ ಕೆಲವೊಂದು ಪ್ಲೇಸಸ್ ಅಲ್ಲಿ ತೋರಿಸ್ದ, ನೂರಾರು ಶವಗಳನ್ನ ಈ ಜಾಗದಲ್ಲಿ ಹೂತಿದ್ದೇನೆ ಅಂತನೂ ತೋರಿಸಿದ್ದ. ತದನಂತರದಲ್ಲಿ ಒಂದು 16 ಪಾಯಿಂಟ್ ಮಾಡಿದ್ರು, ಅಲ್ಲಿ ಹೂತಾಕಿದ್ ನಿಜಾನ ಅಂತೇಳಿ ಕೂಡ ಆಗಿದ್ರು, ಸಿಗ್ಲಿಲ್ಲ. ಆದ್ರೆ ಈಗ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾನೆ ಚಿನ್ನಯ್ಯ, ಒಂದೇ ಜಾಗದಲ್ಲಿ 10 ಹೆಣಗಳನ್ನ ಹೂತಿದ್ದೇನೆ ಒಂದು ಜಾಗದಲ್ಲಿ. ಹಾಗಾದ್ರೆ ಎಷ್ಟು ಅಗಲ ಗುಂಡಿ ತೋಡಿದ್ದ ಆತ? ಒಂದು ಜಾಗದಲ್ಲಿ ಹೆಣ ಹೂಳೋದಕ್ಕೆ ಅಂತ ಕಳ್ಸಿದ್ಯಾರು? ಯಾರು ಹೆಣ ಹೂತಾಕಿದ್ದು? ಬೆಳ್ತಂಗಡಿ ಕೋರ್ಟ್ನಲ್ಲಿ ಹೇಳಿಕೆ ನೀಡುವಂತ ಸಂದರ್ಭದಲ್ಲಿ ಈ ಒಂದು ಹೊಸ ಕತೆ ಈಗ ಸೃಷ್ಟಿಯಾಗಿದೆ. ನಿರ್ದಿಷ್ಟವಾಗಿ ಯಾವ ಸಮಯದಲ್ಲಿ ಹೂತಿದ್ದು ಅಂತ ಹೇಳಿಲ್ಲ ಚಿನ್ನಯ್ಯ, ಆದ್ರೆ ಒಂದ್ ಜಾಗದಲ್ಲಿ ಇಷ್ಟೆಲ್ಲ ಹೆಣ ಹೂತಾಕಿದ್ದೀನಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಚಿನ್ನಯ್ಯನನ್ನ ಮತ್ತೆ ವಿಚಾರಣೆಗೆ ಒಳಪಡಿಸ್ತಾರಂತೆ SIT ಅಧಿಕಾರಿಗಳು. ಇನ್ನೇನ್ ತನಿಖೆ ಎಲ್ಲ ಮುಗೀತು ಬಿಡಪ್ಪ, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾರೆ ಅನ್ನೋ ಅಷ್ಟರೊಳಗೆ ಮತ್ತೊಂದು ಹೊಸ ಕತೆ ಈಗ. 10 ಶವ ಹೂತದ್ದು ಯಾವಾಗ, ಎಲ್ಲಿ ಹೂತಿದ್ದು, ಅದ್ರ ಬಗ್ಗೆ ಈಗ ಮತ್ತೆ ವಿಚಾರಣೆ ಶುರುವಾಗುತ್ತೆ. ಶಿವಮೊಗ್ಗ ಜೈಲಿನಲ್ಲಿ ಇರುವಂತ ಚಿನ್ನಯ್ಯನನ್ನ ಮತ್ತೆ ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ. ವಿಚಾರಣೆ ನಡೆಸಬೇಕು ಅಂತ ಅಂದ್ರೆ ಮತ್ತೆ ಬೆಳ್ತಂಗಡಿಯ SIT ಕಚೇರಿಗೆನೆ ಕರ್ಕೊಂಡು ಬರಬೇಕು, ಕಸ್ಟಡಿಗೆ ಪಡ್ಕೊಳ್ಬೇಕಾಗುತ್ತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇನ್ನೇನು ಚಾರ್ಜ್ ಶೀಟ್ ಹಾಕಬೇಕು ಅಂತ ಅಧಿಕಾರಿಗಳು ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಅದ್ರ ಬೆನ್ನಲ್ಲೇ ನಿನ್ನೆ ಕೋರ್ಟ್ನಲ್ಲಿ ಚಿನ್ನಯ್ಯ ಹೊಸ ಕಥೆಯನ್ನ ಶುರು ಮಾಡಿದ್ದಾನೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಪಡ್ಕೊಳ್ಳೋದಕ್ಕೆ, ವಿಚಾರಣೆ ಮಾಡೋದಕ್ಕೆ ಮತ್ತೆ ಕಸ್ಟಡಿಗೆ ಪಡ್ಕೊಳ್ತಾರಾ ಚಿನ್ನಯ್ಯನನ್ನ SIT?
ಸೌಖ್ಯ, ಹೌದು, ಈ ನೂರಾರು ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಮತ್ತೆ ಒಂದು ಸ್ಫೋಟಕ ಹೇಳಿಕೆ ಅಥವಾ ಯೂ ಟರ್ನ್ ಹೊಡೆದಿದ್ದಾನೆ ಅಂತ ಹೇಳ್ಬೋದು. SIT ಅಧಿಕಾರಿಗಳು ಆತನನ್ನ ಬಹಳ ತೀವ್ರವಾಗಿ ವಿಚಾರಣೆ ಮಾಡಿದ ಸಂದರ್ಭದಲ್ಲೂ ಕೂಡ ಹೇಳದಂತ ಒಂದಿಷ್ಟು ವಿಚಾರವನ್ನ ಆತ ಕೋರ್ಟ್ ಮುಂದೆ ಸಾಕ್ಷಿ ಹೇಳಿಕೆಯನ್ನ ನೀಡುವಂತ ಸಂದರ್ಭದಲ್ಲಿ ನೀಡಿದ್ದಾನೆ. ಅಂದ್ರೆ 10 ಶವಗಳನ್ನ ಒಂದೇ ಕಡೆ ಹೂತಂತ ರಹಸ್ಯವನ್ನ ಆತ SIT ಅಧಿಕಾರಿಗಳ ಮುಂದೆ ಹೇಳಿದಾನೆ ಅನ್ನುವಂಥ ಮಾಹಿತಿ ಸದ್ಯ ಬರ್ತಾ ಇದೆ. ಆ ಕೋರ್ಟ್ನಲ್ಲಿ ಆತ ಹೇಳಿರುವಂತಹ ವಿಚಾರ ಅಂದ್ರೆ ಏನು, ಅದು ತನಿಖಾಧಿಕಾರಿ ದಯಾಮ ಅವರ ಕೈಗೆ ಸಿಕ್ಕಿದೆಯೋ ಆ ವರದಿ, ಅದನ್ನ ಕಂಡಂತ ತನಿಖಾಧಿಕಾರಿ ದಯಾಮ ಅವರೇ ಒಂದರ್ಥದಲ್ಲಿ ಶಾಕ್ ಆಗಿದ್ದಾರೆ. ಈತ ಇಲ್ಲಿಷ್ಟು ದಿನ ನಾನು ವಿಚಾರಣೆ ಮಾಡಿದ್ರು ಕೂಡ ಹೇಳದಂತ ವಿಚಾರವನ್ನ ಇಲ್ಲಿ ಯಾತಕ್ಕೆ ಹೇಳ್ದ ಅನ್ನುವಂಥ ರೀತಿಯಲ್ಲಿ SIT ಅಧಿಕಾರಿಗಳಿಗೆ ಒಂದು ಅರ್ಥದಲ್ಲಿ ಈಗ ಆ ಒಂದು ಶಾಕ್ ಆಗಿದೆ. ಹಾಗಾಗಿ ಈಗ ಆ ಒಂದು ವರದಿ ಆಧಾರದಲ್ಲಿ ಚಿನ್ನಯ್ಯನನ್ನ ಮತ್ತೆ SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಆತ ಕೋರ್ಟ್ ಮುಂದೆ ಇತರ ನಾನು ಒಂದು ಹೆಣಗಳನ್ನ ಒಂದೇ ಕಡೆಗಳಲ್ಲಿ ಹೂತು ಹಾಕಿದ್ದೀನಿ, 10 ಹೆಣಗಳನ್ನ ಹೂತು ಹಾಕಿದ್ದೀನಿ ಅನ್ನೋದನ್ನ ಅಷ್ಟೇ ಹೇಳಿದಾನೆ ಬಿಟ್ರೆ ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಹೂತು ಹಾಕಿದ್ದೀನಿ, ಅದಕ್ಕೆ ಯಾರು ಆ ಥರ ಸೂಚನೆ ಕೊಟ್ಟರು, 10 ಹಲವು ಪ್ರಶ್ನೆಗಳು ಅದೇ ಥರ ಉಳ್ಕೊಂಡಿದೆ, ಬಾಕಿ ಉಳ್ಕೊಂಡಿದೆ. ಹಾಗಾಗಿ ಮುಂದೆ ಚಾರ್ಜ್ ಶೀಟ್ ಹಾಕುವಂಥ ಹೊತ್ತಿನಲ್ಲಿ ಇದು SIT ಅಧಿಕಾರಿಗಳಿಗೆ ಮುಳುವಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಕೋರ್ಟ್ ಮೂಲಕ ಆದೇಶವನ್ನ ಪಡೆದು ಶಿವಮೊಗ್ಗ ಜೈಲಿನಲ್ಲಿ ಮತ್ತೆ ಚಿನ್ನಯ್ಯನನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಇದಕ್ಕೆ ಬೇಕಾದಂಥ ತಯಾರಿಯನ್ನ SP Simon ನೇತೃತ್ವದಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಸೌಖ್ಯ.
Okay, thank you Aditya ಡೀಟೇಲ್ಸ್ಗೆ.